ಕಾರ್ಖಂಡದಲ್ಲಿ ಬರುವ ಹತ್ತನೇ ತಾರೀಕಿನಂದು ಕುಕುಂದೂರು ಗ್ರಾಮ ಪಂಚಾಯತ್ ನೈದ ಮೈದಾನದಲ್ಲಿ ನಡೆಯುವಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆ ಮುಖಾಂತರ ಬೃಹತ್ ಜನಾಗ್ರಹ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ ಈ ಸಭೆಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಬಂದು ನಾವೆಲ್ಲ ಕ್ಷೇತ್ರದ ಪರವಾಗಿ ಇದ್ದೇವೆ ಎನ್ನುವಂಥ ಒಂದು ಸಂದೇಶವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಬೇಕು ಚಿಂತನೆ ನಮ್ಮಲ್ಲಿದೆ ಈಗಾಗಲೇ ಕ್ಷೇತ್ರದ ಬಗ್ಗೆ ಪರಮಪೂಜ್ಯ ಕಾವಂದರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಹಾಕಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವರ್ಚಸ್ಸನ್ನು ಕ್ಷೇತ್ರದ ಪವಿತ್ರತೆಯನ್ನು ಪರಮಪೂಜ್ಯ ಕಾವಂದರ ವರ್ಚಸ್ಸನ್ನು ಧಕ್ಕೆ ಮಾಡುವಂಥ ಕೆಲಸ ಕಾಣದ ಕೈಗಳಿಂದ ವಿಶೇಷವಾದ ಷಡ್ಯಂತ್ರ ನಡೀತಾ ಇದೆ ಇದು ಎಲ್ಲ ಸಮಸ್ತ ಕ್ಷೇತ್ರದ ಭಕ್ತ ಬಂಧುಗಳಿಗೆ ಹಾಗೂ ಕಾವಂದರ ಅಭಿಮಾನಿಗಳಿಗೆ ತುಂಬ ಆಘಾತ ಮತ್ತು ನೋವನ್ನು ಉಂಟು ಮಾಡಿದೆ ಆ ನೆಲೆಯಲ್ಲಿ ಈಗಾಗಲೇ ನಾವು ಕಾರ್ಕಳದ ಸಮಸ್ತ ಸಮಾನ ಮಸ್ ಮನಸ್ಕ ಭಕ್ತ ಬಂಧುಗಳು ಸೇರಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ ಎನ್ನುವಂಥ ಒಂದು ಹೆಸರಿನಲ್ಲಿ ಬರುವ ಹತ್ತನೇ ತಾರೀಕಿನಂದು ಒಂದು ಬೃಹತ್ತಾದಂಥ ಜನಾಗ್ರಹ ಸಭೆಯನ್ನು ಮಾಡಬೇಕು ನಾವೆಲ್ಲರೂ ಒಕ್ಕೂರಳಿನಿಂದ ಕ್ಷೇತ್ರದ ಪರವಾಗಿ ಧರ್ಮಸ್ಥಳದ ಪರವಾಗಿ ಇದ್ದೇವೆ ಕಾವಂದರ ಪರವಾಗಿ ಮತ್ತು ಕಾರ್ಯ ಕಾವಂದರು ಮಾಡುವಂಥ ಒಳ್ಳೆಯ ಕೆಲಸದ ಪರವಾಗಿ ನಾವೆಲ್ಲ ಇದ್ದೇವೆ ಎನ್ನುವಂಥ ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಡಬೇಕೆನ್ನೋ ನೆಲೆಯಲ್ಲಿ ನಮ್ಮ ಹಿಂದೂ ಧರ್ಮದ ಧರ್ಮ ಮತ್ತು ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೆಲಸವನ್ನು ಮಾಡಬೇಕು ಮುಂದಿನ ದಿನದಲ್ಲಿ ನಮ್ಮ ಸಂಸ್ಕೃತಿ ಎನ್ನುವಂಥ ಭಾವನೆಯಿಂದ ನಾವೆಲ್ಲ ಸಮಾನ ಮನಸ್ಕರು ಒಟ್ಟಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮದ ಪರವಾಗಿ ಇವತ್ತು ನಾವು ಪ್ರಸ್ಪೀಟನ್ನು ಮಾಡ್ತಾ ಇದ್ದೇವೆ ನಮ್ಮ ಜೊತೆ ಈ ಕಾರ್ಯಕ್ರಮದ ಸಂಚಾಲಕರಾಗಿರುವಂಥ ರವೀಂದ್ರ ಶೆಟ್ಟಿ ಭಗವಣಿ ಅವರು ಉಪಸ್ಥಾ ಅವರಿಗೆ ಎಲ್ಲರೂ ನಾನು ಸ್ವಾಗತವನ್ನು ಮಾಡ್ತೇನೆ ಕಾಂಗ್ರೆಸ್ ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರಾದಂಥ ಹಿರಿಯರು ನಮ್ಮ ಮಾರ್ಗದರ್ಶಕರಾಗಿರುವಂಥ ಸನ್ಮಾನ ಭಾಸ್ಕರ್ ಕೋಟ್ಯವರು ನಮ್ಮ ಜೊತೆಗಿದ್ದಾರೆ ಅವರನ್ನು ಕೂಡ ಎಲ್ಲರ ಪರವಾಗಿ ನಾನು ಆರ್ಥಿಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರು ಕ್ಷೇತ್ರದ ಪರಮ ಭಕ್ತರಾಗಿರುವಂಥ ಕಮಾಕ್ಷ ನಾಯಕರನ್ನು ನಮ್ಮ ಜೊತೆಗಿದ್ದಾರೆ ಅವರನ್ನು ಕೂಡ ಭಾಳ ಭೇಟಿಯಿಂದ ನಾನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಹಿರಿಯರಂಥ ಮೋಹನ್ ಪಡಿವಾಳವರು ನಮ್ಮ ಜೊತೆಗಿದ್ದಾರೆ ಅವರನ್ನು ಕೂಡ ನಾನು ಎಲ್ಲರ ಪರವಾಗಿ ಬಹಳ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಹಿರಿಯರು ನಮ್ಮೆಲ್ಲರ ಮಾರ್ಗದರ್ಶಕರು ಸದಾ ನಮ್ಮನ್ನು ಬೆನ್ನು ತಟ್ಟಿಗೆ ಪ್ರೋತ್ಸಾಹಿಸಿರುವಂಥ ಅಂಡಾರ ಮಹಾವೀರವರು ನಮ್ಮ ಜೊತೆ ಇದ್ದಾರೆ ಅವರನ್ನು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ವಿಶೇಷವಾಗಿ ಕಾರ್ಕಳದ ಪ್ರಭಾಕ್ ಅವರು ಈ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಬೇಕೆನ್ನುವಂಥ ಚಿಂತನೆಯನ್ನು ಮಾಡಿದಾಗ ನಮಗೆ ಶಕ್ತಿಪಟ್ಟವರು ಪ್ರಭಾಕ್ ಅವರು ಅವರನ್ನು ಕೂಡ ನಾನು ಕಾರ್ಯಕ್ರಮಕ್ಕೆ ಮಾಡೋ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ವಿಶೇಷವಾಗಿ ನಮ್ಮ ಕಾರ್ಯಕ್ರಮದ ಸಂಘಟಕರಲ್ಲಿ ಗೌರವರಾಗಿರುವಂಥ ವೃಷಭ ಕಡಂಬರವರ ಜೊತೆ ಇದ್ದಾರೆ ಅವರನ್ನು ಕೂಡ ನಾನು ಕಾರ್ಯಕ್ರಮ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಿದ್ದೇನೆ ನಾನು ಉದಯ್ ಕುಮಾರ್ ಹೇಳಿ ಈ ಒಂದು ಕಾರ್ಯಕ್ರಮದ ಎಲ್ಲ ಒಂದು ಜವಾಬ್ದಾರಿಯನ್ನ ಕೊಟ್ಟು ಪೂರ್ವ ಸಂಚಾಲಕರಾಗಿ ಸಮಸ್ತ ಹಿರಿಯರ ಮಾರ್ಗದರ್ಶನದೊಂದಿಗೆ ನಡೆದಿರುವ ಕಾರ್ಯಕ್ರಮವನ್ನು ಸುಸೂಸ್ತರವಾಗಿ ಮಾಡಬೇಕು ಶ್ರೀ ಕ್ಷೇತ್ರದ ಬಗ್ಗೆ ಮತ್ತು ಕಾವಂದರ ಬಗ್ಗೆ ಆಗ್ತಿರುವಂತಹ ಅವಹೇಳನ ಕಾರ್ಯ ಘಟನೆಯನ್ನ ನಾವು ಕಡಾಖಂಡಿತವಾಗಿ ಖಂಡಿಸಿ ನಾವು ಒತ್ತಡ ಅಭಿಪ್ರಾಯವನ್ನು ಮಂಡಿಸಿ ಶ್ರೀ ಕ್ಷೇತ್ರ ಮತ್ತು ಕಾವಂದರ ಪರವಾಗಿ ನಾವು ಎಲ್ಲರೂ ಜೊತೆಯಾಗಿದ್ದೇವೆ ಎನ್ನುವ ಸಂದೇಶವನ್ನು ಕೊಡಬೇಕು ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಕೂಡ ಕುಮಾರ್ ಹೆಗ್ ಅವರು ಕೂಡ ಒಬ್ಬರು ಸಂಚಾಲಕರು ಈ ಒಂದು ನಾಡಿನ ವ್ಯವಸ್ಥೆಯಲ್ಲಿ ಅವರಿಗೂ ಸ್ವಾಗತವನ್ನು ಬಯಸ್ತ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳ ನಮ್ಮ ಹಿರಿಯರ ಕಾಲದಿಂದಲೂ ಈ ತುಳುನಾಡಿನಲ್ಲಿ ಧರ್ಮಸ್ಥಳ ಅಂತೇಳಿ ಹೇಳುವಂಥದ್ದು ಹೆಸರು ತೆಗೆಯುವಂಥದ್ದೇ ವಿಚಾರ ಇರಲಿಲ್ಲ ಅದು ಮುಡಾಯಿ ಮುಡಾಯಿದವರು ಮುಡಾಯಿಗೆ ಹೋಗುನು ಅಂಥೇಳಿ ಒಂದು ನಮ್ಮ ತುಳುನಾಡಿನಲ್ಲಿ ಐತೆ ಘಟ್ಟದ ಮೇಲಿನವರು ಕೂಡ ನಾವು ಕೆಳಗೆ ಹೋಗ್ತೇವೆ ಕೆಳಗೆ ಹೋಗಿ ಬರಲಿಕ್ಕು ಉಂಟು ಪಶ್ಚಿಮಕ್ಕೆ ಹೋಗಲಿ ಬರ್ಲಿಕ್ಕಂಥ ಈ ಥರ ಹೇಳ್ತಿದ್ದಂಥ ಒಂದು ವಾತಾವರಣ ಅಂದರೆ ಈಶ್ವರನ ಸಾನಿಧ್ಯ ಅದರೊಟ್ಟಿಗೆ ಅಣ್ಣಪ್ಪ ಸ್ವಾಮಿಯ ಒಂದು ಮಹಿಮೆ ಇದನ್ನು ಒಂದು ತಲೆ ತಲಾಂತರದಿಂದ ಅವರ ವಂಶ ಪಾರಂಪರ್ಯವಾಗಿ ಪೂಜ್ಯ ಕಾವಂದರು ಇದನ್ನು ಮುನ್ನಚ್ಚಿಕೊಂಡು ಬಂದರು ಅವರಿಗೂ ಕೂಡ ಅವರೊಂದು ಹೆಸರಿತ್ತಿ ಮಾತಾಡುವಂಥ ವಿಚಾರ ನಮ್ಮ ಈ ತಿಳನಾಡಿನಲ್ಲಿ ಇರಲಿಲ್ಲ ನಮ್ಮ ಎಲ್ಲ ದೈವ ಅದ ನೇಮ ಆಗುವಾಗ ನಮ್ಮ ಮನೆ ದೇವರಿರ್ಬೋದು ನಮ್ಮ ಕುಟುಂಬದ ದೈವಗಳಿರ್ಬೋದು ಪರಿಹಾರಕ್ಕಾಗಿ ಸೂಚಿಸುವುದೇ ಧರ್ಮಸ್ಥಳಕ್ಕೆ ಹೋಗಿ ಪರಿಹಾರ ಮಾಡಿಕೊಳ್ಳಿ ಅಲ್ಲಿಂದ ಕ್ಲಿಯರ್ ಮಾಡಿಕೊಳ್ಳಿ ಅನ್ನುವಂಥದ್ದೇ ನಮ್ಮ ತುಳುನಾಡಿನ ಐತ್ಯ ಇಂಥ ಒಂದು ಕ್ಷೇತ್ರದ ಬಗ್ಗೆ ವ್ಯವಸ್ಥಿತವಾಗಿ ಅಪಪ್ರಚಾರವನ್ನು ಕಳೆದ ಒಂದೂವರೆ ತಿಂಗಳಿಂದ ಮಾಡಲಾಯಿತು ನಾವೇನಿಸಿದ್ವಿ ಏನೋ ಅಲ್ಲಿ ಏನೋ ಆಗಿದವ ಅಂತೇಳಿ ಎಲ್ಲರೂ ಭಾವನೆ ಇತ್ತು ಅಲ್ಲಿ ಏನಾಗಿದೆ ಅಲ್ಲಿ ಊಟ ಹಾಕಿದ್ದಾರಾ ಏನಾಗಿದೆ ಅಂತೇಳಿ ಪೂಜ್ಯ ಕಾವಂದರೂ ನಾವು ಹೋದಾಗ ಹೇಳಿದ್ದು ಇಲ್ಲ ಇನ್ನೊರೆ ಆಗಲಿ ಆದ್ರೇನೆ ಒಳ್ಳೆಯದು ಜನರಿಗೆ ಸತ್ಯ ಗೊತ್ತಾಗ್ತದೆ ನಮ್ಮ ಅನ್ನ ತಣ್ಣ ಇದ್ದಾನೆ ಎಲ್ಲವನ್ನು ಹೇಗೆ ಬೇಗ ಮಾಡಿಸ್ತಾನೆ ಅಂತ ಪೂಜೆ ಕಾವಂದರೂ ಕೂಡ ನಮ್ಗೆ ಹೇಳಿದರು ಆದರೆ ಅಲ್ಲಿ ಆಗಿದ್ದೇ ಬೇರೆ ಈಗ ನಮಗೆಲ್ಲರಿಗೂ ಗೊತ್ತುಂಟು ನಮಗೆ ಮುಂಚೆಯೇ ಸಂಶಯ ಇತ್ತು ಸೌಜನ್ಯ ಹೋರಾಟ ಅಂತೇಳಿ ಇವರು ತಗೊಳ್ತಾರೆ ಸೌಜನ್ಯ ಹೋರಾಟಕ್ಕೂ ತಕ್ಕಿಕೆ ಅಂತ ಇವ್ರು ಕೊಡಲಿಲ್ಲ ಸಾಕ್ಷಿದಾರರು ಇರುವ ಕಡೆಯಲ್ಲಿ ಇದ್ದದ್ದು ಅಲ್ಲಿ ಸಿ ಬಿ ಐ ಅವರ ರಿಪೋರ್ಟ್ ಇದ್ದರು ಅಲ್ಲಿ ಗೌರ್ಮೆಂಟ್ ಅಡ್ವೊಕೇಟ್ ಗೌರ್ಮೆಂಟ್ ವಕೀಲರು ಅಡ್ವೊಕೇಟ್ ಅದನ್ನು ಕೋರ್ಟಿಗೆ ಸಬ್ಮಿಷನ್ ಮಾಡಲಿಲ್ಲ ಇಂಥ ಒಂದು ಅವ್ಯವಸ್ಥೆ ನಮಗೆ ಅದರ ಸೌಜನ್ಯನ ಒಂದು ಇದು ನ್ಯಾಯ ಸಿಗದಿದ್ದದ್ದು ನಮ್ಮ ಪ್ರಥಮವಾಗಿ ನಮಗೆ ಬೇಸರ ಉಂಟು ಅದಕ್ಕೆ ಪ್ರಥಮವಾಗಿ ಅವಳಿಗೆ ನ್ಯಾಯ ಸಿಗಬೇಕು ಅದು ಅದಕ್ಕೆ ನ್ಯಾಯ ಸಿಗಬೇಕಂದ್ರೆ ಈಗೆಲ್ಲ ನಿಮ್ಗೆ ಗೊತ್ತುಂಟು ಅದಕ್ಕೆ ಸುಪ್ರೀಂ ಕೋರ್ಟಲ್ಲಿ ಅವಳ ತಾಯಿ ಮರುತಂಕಿ ಆಗಬೇಕು ಅಂತೇಳಿ ಅಪ್ಲಿಕೇಶನ್ ಹಾಕಬೇಕು ಅದೊಂದು ಎಪ್ಲಿಕೇಶನ್ ಹಾಕಿದರೆ ಸಮಸ್ತ ಹಿಂದೂ ಸಮಾಜ ಆ ಒಟ್ಟಿಗಿದ್ದೇವೆ ನಮಗೂ ನಾವು ಸಂಸಾರ ಸಂಸಾರಿರುವಂಥವ್ರೆ ನಾವೆಲ್ಲರೂ ಇರುವುದು ಅಲ್ಲಿ ನ್ಯಾಯ ಸಿಗಬಾರ್ದಂಥ ಯಾರಿಗೂ ಇಲ್ಲ ಯಾರೇ ತಪ್ಪು ಮಾಡಿರಲಿ ಅದರಲ್ಲಿ ತಪ್ಪೇ ಅದರಲ್ಲಿ ಏನು ರಾಜಿ ಮಾಡಿಕೊಳ್ಳಲಿಕ್ಕಿಲ್ಲ ಅದು ಇನ್ನೂ ಇನ್ನೊಮ್ಮೆ ಮರು ತನಿಖೆಗೆ ಆ ಅಮ್ಮ ಒಪ್ಕೊಳ್ಬೇಕು ಅದಕ್ಕೆ ನಾವೆಲ್ಲರೂ ಸಹಕಾರ ಮಾಡ್ತೇವೆ ಹ್ಞೂ ಈ ವಿಚಾರವನ್ನು ಜನರ ಮುಂದೆ ಇಡ್ತೇವೆ ಯಾಕೆಂತ ಹೇಳಿದ್ರೆ ಈ ಸೋಷಿಯಲ್ ಮೀಡಿಯಾದ ಮುಖಾಂತರವಾಗಿ ಏನೇನು ಅಪಪ್ರಚಾರಗಳಾಗ್ತಾ ಉಂಟು ವಾಸ್ತವಾಂಶ ಬೇರೆಯೇ ಉಂಟು ಆನಂತರ ಎರಡನೇದಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಒಂದು ಯೋಜನೆಯಿಂದಾಗಿ ಇವತ್ತು ಜನರ ಜೀವನ ಮಟ್ಟ ಸುಧಾರಣೆ ಆಗಿದೆ ಎಲ್ಲ ಗ್ರಾಮೀಣ ಏನು ಗ್ರಾಮೀಣ ಅಭಿವೃದ್ಧಿ ಅಂತ ಹೇಳ್ತೇವೆ ಮಹಾತ್ಮ ಗಾಂಧೀಜಿಯವರ ಏನು ಕನಸುಂಟು ಅದು ನನಸಾಗಬೇಕಾದ್ರೆ ಒಬ್ಬ ಕಟ್ಟಗಡೆಯ ವ್ಯಕ್ತಿಯು ಮೇಲ್ ಮೇಲ್ ಮೇಲ್ವರ್ಗಕ್ಕೆ ಅವನ ಆರ್ಥಿಕ ಮಟ್ಟ ಮೇಲ್ಬಂದು ಜೀವನ ಮಟ್ಟ ಸುಧಾರಣೆ ಆಗಬೇಕು ಅಂದರೆ ಈ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಅನಿವಾರ್ಯವಾಗಿ ನಮಗೆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಕೊಟ್ಟಿರುವಂಥ ಒಂದು ಕಾಣಿಕೆ ಅವನಿಂದಾಗಿ ಇದಾಗಿದೆ ಇದೆಲ್ಲೂ ಗೊತ್ತಿರುವ ವಿಚಾರ ನಮ್ಮ ಇಡೀ ಇವತ್ತೊಂದು ನಾಯಕತ್ವ ಆಗಿರ್ಬೋದು ಲೀಡರ್ಶಿಪ್ಪು ಅಥವಾ ಒಂದು ಆರ್ಥಿಕವಾಗಿರ್ಬೋದು ಅಥವಾ ಒಂದು ಊರಲ್ಲಿ ನಾವು ಒಂದು ಒಟ್ಟಾಗಿ ಎಲ್ಲ ಜಾತಿ ಮತ ಪಂಗಡ ಬಿಟ್ಟು ಎಲ್ಲರೂ ಒಟ್ಟಾಗಿ ಒಂದು ಕೂಡುವಂಥ ವ್ಯವಸ್ಥೆಯನ್ನು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮಾಡಿಕೊಟ್ಟಿದ್ದಾರೆ ಪೂಜೆ ಕ ಅದರೊಟ್ಟಿಗೆ ಎಲ್ಲ ಅಭಿವೃದ್ಧಿ ಇವತ್ತು ಬೇರೆ ಬೇರೆ ಕ್ಷೇತ್ರಗಳಿಗೆ ದೇವಸ್ಥಾನ ಇರ್ಬೋದು ಇರ್ಬೋದು ಒಬ್ಬ ಮಗು ಹೊಟ್ಟೆಯಲ್ಲಿರುವಾಗ ಆ ಮಗುವಿನಿಂದ ಹಿಡಿದು ಸತ್ತು ಆ ಸಂಸ್ವ ಸಂಸ್ಕಾರ ಆಗೋ ತನಕ ಅವನ ಇದು ಏನೋ ಅವನ ಒಂದು ಹ್ಯಾಬಿಟ್ಸ್ ಸರಿ ಇಲ್ಲದಿದ್ದರು ರಿಂಗ್ಸಲ್ಲಿದ್ದರೆ ಏನಿದ್ರು ಅದಕ್ಕೂ ಅವನಿಗೆ ಸುಧಾರಣೆಗೆ ಏನೇನು ಬೇಕು ಇದೆಲ್ಲವನ್ನು ಮಾಡಿ ಒಂದು ವ್ಯವಸ್ಥೆಯನ್ನು ನಮಗೆ ಸಮಾಜಕ್ಕೆ ಕೊಟ್ಟವರು ಪೂಜೆ ಕವನು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರವಾಗಿ ಇವತ್ತು ಈ ಯೋಜನೆಯನ್ನು ಮಟ್ಟ ಹಾಕಬೇಕು ಅನ್ನೋಂಥ ವಿಚಾರವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಹಣಕಾಸಿನ ಹರಿವು ಬಂದು ಈ ಒಂದು ವ್ಯವಸ್ಥೆ ಆಗ್ತಾ ಉಂಟು ಅಂತ ನಮಗೆ ಹೊರಗಿನಿಂದ ಗಮನಕ್ಕೆ ಬರ್ತಾ ಉಂಟು ಇದನ್ನು ಸರ್ಕಾರ ಸಮಗ್ರವಾಗಿ ಗಮನಿಸಬೇಕು ಯಾಕಂತ ಹೇಳಿದರೆ ಇದೀಗ ರಾಜ್ಯಕ್ಕೆ ವಿಸ್ತರಣೆ ಆಗಿದೆ ಗ್ರಾಮಾಭಿವೃದ್ಧಿ ಯೋಜನೆ ಅದನ್ನು ಪೈಲೆಟ್ ಆಗಿ ಮತ್ತೆ ನಾಲ್ಕು ರಾಜ್ಯಕ್ಕೆ ಈಗ ವಿಸ್ತರಣೆ ಮಾಡಿದ್ದಾರೆ ಇದು ಒಂದು ಇಡೀ ಭಾರತ ದೇಶದ ನಮ್ಮ ಒಂದು ಅಭಿವೃದ್ಧಿಯ ಸಂಖ್ಯೆಯದ ಗ್ರಾಮಾಭಿವೃದ್ಧಿ ಯೋಜನೆ ಗ್ರಾಮೀಣಾಭಿವೃದ್ಧಿ ಅದರಿಂದ ಇದು ಕೂಲಂಕುಷವಾಗಿ ತನಿಖೆ ಆಗಬೇಕು ಅದಕ್ಕೆ ಆಗ ಇದು ಏನಾಗಿದೆ ಏನು ಹೇಳಿ ಇದರಲ್ಲಿ ಕ್ಲಿಯರ್ ಆಗಬೇಕು ಮತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಬಡ್ಡಿ ಜಾಸ್ತಿ ಆಗ್ತದೆ ಅನ್ನುವಂಥ ಒಂದು ದೊಡ್ಡ ಒಂದು ಗುಂಗನ್ನು ಜನರ ಮೇಲೆ ಹಾಕಿಬಿಟ್ಟಿದ್ದಾರೆ ಅದು ಬ್ಯಾಂಕಿನಿಂದ ಕೊಡುವಂಥ ದುಡ್ಡು ಅದು ಬಡ್ಡಿ ಎಲ್ಲ ಬ್ಯಾಂಕಿಗೆ ಹೋಗ್ತದೆ ಧರ್ಮಸ್ಥಳ ದಾಮದ ಅಭಿವೃದ್ಧಿ ಯೋಜನೆ ಒಂದು ಬಿ ಸಿ ಟ್ರಸ್ಟ್ ಅದಕ್ಕೆ ಒಂದು ಕಮಿಷನ್ ಬರ್ತದೆ ಆರ್ ಬಿ ಐಯಿಂದ ಅಷ್ಟೇ ಅದು ಸಾಲ ಜನರಿಗೆ ಕೊಡಿಸಿ ರಿಕವರಿ ಮಾಡಿಸಿಕೊಟ್ರೆ ಅವ್ರಿಗೊಂದು ಕಮಿಷನ್ ಬರ್ತಾರೆ ನಲವತ್ತಾರು ಸಾವಿರ ಜನರಲ್ಲಿ ಕೆಲಸ ಮಾಡ್ತಿದ್ದಾರೆ ಈ ಒಂದು ಸಂಸ್ಥೆಯಲ್ಲಿ ಇಂಥೊಂದು ವ್ಯವಸ್ಥಿತವಾದೊಂದು ಈ ವ್ಯವಸ್ಥೆ ಇರುವುದು ಇಲ್ಲಿ ಏನು ಗೋಲ್ಮಾಲ್ ಇಲ್ಲ ಭ್ರಷ್ಟಾಚಾರ ಇಲ್ಲ ಇದೆಲ್ಲ ಪಾರದರ್ಶಕವಾಗಿ ಒಂದು ಟ್ರಸ್ಟ್ನ ಮುಖಾಂತರವಾಗಿ ನಡೆಸಿರುವಂಥ ಈ ವ್ಯವಸ್ಥೆ ಅದರಲ್ಲಿ ಕೂಡ ಕಮಿಷನಲ್ಲಿ ಬಂದ ದುಡ್ಡು ಉಳಿದ್ರೆ ಅದನ್ನು ಈ ಗ ಮಧ್ಯವರ್ಜನ ಶಿಬಿರ ಇಂಥ ಸಮಾಜಮುಖಿ ಕೆಲಸಗಳಿಗೆ ಮತ್ತೆ ಕಾವು ಅಂದರೆ ಅದನ್ನು ವಿನಿಯೋಗ ಮಾಡ್ತಾರೆ ಆದ್ದರಿಂದ ಈ ಒಂದು ಅಪಪ್ರಚಾರದಿಂದ ಮುಕ್ತಿ ಕೊಡಬೇಕು ಜನರಲ್ಲಿ ಏನು ಭಾವನೆ ಉಂಟು ನಾವು ಕಟ್ಟದಿದ್ದರೆ ಏನಾಗುವುದಿಲ್ಲ ಅಂತ ಅದನ್ನೆಲ್ಲ ಬಿಟ್ಟು ಕೊಡಿ ಬಿಟ್ಟು ಬಿಡಿ ಯಾಕಂತ ಹೇಳಿದ್ರೆ ಅಪಪ್ರಚಾರಕ್ಕೆ ಕ್ಯೂ ಕೊಡಬೇಡಿ ಕಟ್ಟದಿದ್ದರೆ ಬ್ಯಾಂಕಿನ ರಿಕವರಿ ಮಾಡಿ ಮಾಡ್ತಾರೆ ನಾಳೆ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬರೋದಿದ್ರು ಅದು ಬ್ಯಾಂಕಿನ ಥ್ರೂ ಅದು ರಿಕವರಿ ಆಗ್ತದೆ ಅಲ್ಲಿಗೆ ಕೊಡುವುದು ಬೇಡ ಇದು ನನಗೊಂದು ಚಿನ್ನದ ಮೊಟ್ಟೆ ಈ ಚಿನ್ನದ ಮೊಟ್ಟೆಯನ್ನು ಒಮ್ಮೆಲೆ ಎಲ್ಲ ತೆಗೆಯುವಂಥೇಳಿ ಕೋಲಿಯನ್ನೇ ಒಮ್ಮೆ ತಂದು ಬಿಟ್ಟಿದ್ರಂತೆ ಈಗ ಅಂಥ ಪರಿಸ್ಥಿತಿ ಆಗಿದೆ ಗ್ರಾಮಾಭಿವೃದ್ಧಿ ಯೋಜನೆ ನಿಮಗಿಸಿಬಿಟ್ರೆ ಈ ನನ್ನ ನಮ್ಮ ನಮ್ಮ ಲಾನ್ ಏನು ಅಂತ ಚಿನ್ನದ ಮಟ್ಟೆ ಅದನ್ನೊಂದು ನಾವು ಎಲ್ಲ ಅದಲ್ಲಿದ್ದದ್ದನ್ನು ಕೂಡ ಹೊತ್ತೆಯೊಳಗಿರುವ ಚಿನ್ನ ಮಟ್ಟಿಗಳನ್ನು ನಾವೆಲ್ಲೂ ಒಳಗಾಗ್ಬೋದು ಅನ್ನೋಂಥ ಭಾವನೆಯಲ್ಲಿ ಇದ್ದೇವೆ ಆದರೆ ನಾವು ಆಲೋಚನೆ ಮಾಡಬೇಕು ನಮ್ಮ ಮನೆ ಮಟ್ಟ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಎಲ್ಲ ವ್ಯವಸ್ಥೆಗೆ ಒಂದು ಪ್ರೇರಣೆಯಾಗಿತ್ತು ಗ್ರಾಮಾಭಿವೃದ್ಧಿ ಯೋಜನೆ ಆದ್ದರಿಂದ ಈ ಬಗ್ಗೆ ಕೂಡ ಆಲೋಚನೆ ಮಾಡಬೇಕು ಅಂತೇಳಿ ಹೇಳ್ಕೊಂಡು ಊರ್ ಕ್ಷೇತ್ರದ ಬಗ್ಗೆ ಆಗ್ತಿರುವಂಥ ಅಪಪ್ರಚಾರ ಇದು ನಾನು ಹೇಳ್ದೆ ಹೇಳಿದೆ ಇಂಥ ಒಂದು ಕ್ಷೇತ್ರದ ಬಗ್ಗೆ ಏನು ಅಲ್ಲಿದ್ದರೂ ಅದು ದೇವರು ನೋಡ್ಕೊಳ್ತಾರೆ ನಿಮ್ಗೆ ಗೊತ್ತಾಯಿತು ಎಷ್ಟು ಅಪೋಪ್ರಚಾರ ಆಯಿತು ಏನು ಏನೂ ಆಗಲಿಲ್ಲ ಇನ್ನು ಅವ್ರಿಗೆ ಏನು ಪನಿಷ್ಮೆಂಟ್ ಆದರೂ ಅಲ್ಲಿಗೆ ಆದಂಥ ಅಪೋಪಚಾರ ಅದು ಎಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಕ್ಷೇತ್ರದ ಹೆಸರು ಕೆಳಗೋಯ್ತು ಇವರು ಫಸ್ಟ್ಗೆ ಇದನ್ನು ಇವರು ಇನ್ಕ್ವೈರಿ ಮಾಡಿ ಬೂಡೆಯಲ್ಲಿಂದ ತಂದಿದ್ದಾರೆ ಅಥವಾ ಅದನ್ನು ಕೇಸ್ ಎಫ್ ಐ ಆರ್ ಕನೆಕ್ಟ್ ಮಾಡೋದೇನೆ ಇದು ಇನ್ಕ್ವೈರಿ ಮಾಡಿದ್ದೆ ತಪ್ಪಂಥ ಭಾವನೆ ಆದರೂ ಇರಲಿ ಈಗಾದರೂ ಒಂದು ಸಮರ್ಪಕವಾಗಿ ಎಸ್ ಐ ಟಿ ತನಗೆ ಆಗ್ತಾ ಉಂಟು ಇನ್ನಾದರೂ ನ್ಯಾಯ ಗೊತ್ತಾಗಲಿ ಸಮಾಜಕ್ಕೆ ನೈಜತೆ ಗೊತ್ತಾಗಲಿ ಅದರಿಂದ ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಜನರಿಗೆ ಒಂದು ಮ ಸ್ಪಷ್ಟವಾದ ಮಾಹಿತಿಯನ್ನು ಕೊಡಬೇಕು ಅದಕ್ಕಾಗಿ ನಾವು ನಾಳೆ ಹತ್ತು ಹತ್ತನೇ ತಾರೀಕಿಗೆ ಹತ್ತು ಗಂಟೆಗೆ ಬೆಳಗ್ಗೆ ಪುಕಂದೂರು ಪಂಚಾಯತ್ನೂರಿನ ಮೈದಾನದಲ್ಲಿ ನಾವೊಂದು ಜನಗ್ರಹ ಸಭೆಯನ್ನು ಮಾಡ್ತಾ ಇದ್ದೇವೆ ಅದಕ್ಕೆ ಎಲ್ಲರೂ ಬರಬೇಕು ಯಾಕಂದ್ರೆ ವಿಚಾರ ಏನಂತ ತಿಳ್ಕೊಳ್ಬೇಕು ಮತ್ತೆ ನಿಮ್ಮ ನಿಮ್ಮ ತೀರ್ಮಾನಕ್ಕೆ ಬಿಟ್ಟದ್ದು ಈ ನಮ್ಮ ಹಿಂದೂ ಧರ್ಮದ ಮೇಲೆ ಆಗ್ತಿರುವಂಥ ಒಂದು ದಬ್ಬಾಳಿಕೆ ನಾವು ಕೇಳಿದ್ವಿ ಅಲ್ಲಿ ಈಶಾ ಫೌಂಡೇಶನ್ ಮೇಲೆ ಆಯಿತು ಸನಿ ಸಿಂಗಾಪುರ ಮೇಲೆ ಆಯಿತು ಶಬರಿಮಲೆ ಮೇಲೆ ಆಯಿತು ಅಂತೇಳಿ ನಾವು ಕೇಳ್ತಾ ಇದ್ವಿ ಆದರೆ ಇವತ್ತು ನಮ್ಮ ಕಾಲ ಧರ್ಮಸ್ಥಳಕ್ಕೆ ಬಂದಿದೆ ಅಂದರೆ ಇಡೀ ಕರ್ನಾಟಕದಲ್ಲಿ ಧರ್ಮಸ್ಥಳವೇ ಇವತ್ತು ಧಾರ್ಮಿಕವಾಗಿ ಅಲ್ಲದೆ ಸಾಮಾಜಿಕವಾಗಿ ಕ್ರಾಂತಿ ಮಾಡ್ತಿರುವಂಥ ಒಂದು ದೇವಸ್ಥಾನ ಅಲ್ಲಿ ಮಟ್ಟ ಹಾಕಿದರೆ ಇದೆಲ್ಲ ವ್ಯವಸ್ಥೆಗೆ ಒಳ್ಳೇದಾಗ್ತದೆ ಅನ್ನುವಂಥ ಷಡ್ಯಂತ್ರ ರೂಪಿಸಿದ್ದಾರೆ ಅದರಿಂದ ಇದೆಲ್ಲವನ್ನು ನಾವು ಮನವರಿಕೆ ಮಾಡಿಕೊಳ್ಬೇಕು ಇದನ್ನು ತಿಳ್ಕೊಂಡು ಸಮಾವೇಶಕ್ಕೂ ಬರಬೇಕು ಸತ್ಯಾಸತ್ಯತೆ ಏನಂತೇಳಿ ಎಲ್ಲರೂ ನೀವು ಜನರೆಲ್ಲರೂ ವಿಮರ್ಶೆ ಮಾಡಬೇಕು ಅಂತೇಳಿ ನಾನು ವಿಜ್ಞಾಪನೆ ಮಾಡ್ತಾ ಇದ್ದೇನೆ ಭಾಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ ನಾವು ಸಭೆಯಾಗಿ ಮಾಡ್ತಾ ಇದ್ದೇವೆ ಸಭೆಯ ಉದ್ದೇಶ ಏನು ಎನ್ನುವಂಥದ್ದನ್ನು ಸಮಾಜಕ್ಕೆ ತಿಳಿಸುವಂಥದ್ದು ನಮ್ಮ ಕರ್ತವ್ಯ ಮುಂದೇದಾಗಿ ನಮ್ಮ ಎಲ್ಲ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ ಎಂಬುದನ್ನು ಜನರಿಗೆ ನೆನಪು ಮಾಡಲಿಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡುತ್ತಿರುವ ಧರ್ಮದ್ರೋಹಿಗಳ ಬಗ್ಗೆ ಜನಜಾಗೃತಿಯನ್ನ ಮೂಡಿಸಲಿಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪಾವಿತ್ರ್ಯತೆಯನ್ನು ಕೆಡಿಸಲು ಮುಂದಾದವರ ಕಪಟತನದ ಬಗ್ಗೆ ಎಚ್ಚರವನ್ನು ಮೂಡಿಸಲಿಕ್ಕಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಾವಿರಾರು ಪ್ರಾಚೀನ ದೇವಸ್ಥಾನಗಳ ಉಳಿವಿಗಾಗಿ ಜೀರ್ಣೋದ್ಧಾರ ಮಾಡಿರುವ ಬಗ್ಗೆ ಜನರಿಗೆ ಅರಿವು ಮೂಡಿಸಲಿಕ್ಕಾಗಿ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳ ವರ್ಚಸ್ಸಿಗೆ ಧಕ್ಕೆ ತರಲು ಪ್ರಯತ್ನಿಸುತ್ತಿರುವ ಕುತಂತ್ರವನ್ನು ಒಣಗಾಡಿಸಲಿಕ್ಕಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಸಮಾಜದ ಒಳಿತಿಗಾಗಿ ಲೋಕಾರ್ಪಣೆಗೊಂಡಂಥ ವಿವಿಧ ಕಾರ್ಯಕ್ರಮಗಳ ಪರಿಕಲ್ಪನೆ ಬಗ್ಗೆ ಇಲ್ಲ ಸಲ್ಲದ ತಪ್ಪು ಅಭಿಪ್ರಾಯವನ್ನು ಹಬ್ಬಿಸುತ್ತಿರುವ ಬಗ್ಗೆ ಜನಜಾಗೃತಿಯನ್ನು ಮೂಡಿಸಲಿಕ್ಕಾಗಿ ನಾವು ಈ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದೇವೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಸರನ್ನು ಕೆಡಿಸಲು ಮಾಡುತ್ತಿರುವ ದೊಡ್ಡ ಒಳಸಂಚಿನ ಬಗ್ಗೆ ಜನರನ್ನು ಅಡಿ ಅರಿವು ಮೂಡಿಸುವ ಕೆಲಸಕ್ಕಾಗಿ ನಾವು ಈ ಒಂದು ಜನಗ್ರಹ ಸಭೆಯನ್ನು ಮಾಡ್ತಾ ಇದ್ದೇವೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಡೆಸಿದ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನೆನಪು ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮದ ಉದ್ದೇಶ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೂಲಕ ಏಳ್ನೂರ ಅರವತ್ನಾಲ್ಕು ಹಿಂದೂ ರುದ್ರಭೂಮಿಗಳ ಅಭಿವೃದ್ಧಿಗೆ ಹತ್ತು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿಯ ವೆಚ್ಚ ಕ್ಷೇತ್ರದಿಂದ ಆಗಿದೆ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂದು ದೇವಸ್ಥಾನದ ಜೀರ್ಣೋದ್ಧಾರಗಳಿಗೆ ಇನ್ನೂರ ಐದು ಪಾಯಿಂಟ್ ತೊಂಬತ್ತ ಏಳು ಕೋಟಿ ರೂಪಾಯಿಯನ್ನು ಕ್ಷೇತ್ರದಿಂದ ಒದಗಿಸಿಕೊಟ್ಟಿದೆ ಧರ್ಮೋತ್ಥಾನ ಟ್ರಸ್ಟ್ನ ಮೂಲಕ ಮುನ್ನೂರ ಐವತ್ತು ಬಾಳಬಿದ್ದ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗಿದೆ ರಾಜ್ಯದ ಒಂಬೈನೂರ ಇಪ್ಪತ್ತು ಕೆರೆಗಳನ್ನು ಮುಳೆತ್ತಿ ಪುನಶ್ಚೇತನ ಮಾಡುವಂತಹ ಕೆಲಸವನ್ನು ಕ್ಷೇತ್ರದಿಂದಾಗಿದೆ ಜ್ಞಾನದೀಪ ಕಾರ್ಯಕ್ರಮದ ಅಡಿಯಲ್ಲಿ ಶಿಕ್ಷಣಕ್ಕೆ ಮೂವತ್ತ ಮೂರು ಸಾವಿರದ ಎಂಟುನೂರ ತೊಂಬತ್ತ ಏಳು ಶಾಲೆಗಳಿಗೆ ಎಪ್ಪತ್ತ ಎರಡು ಪಾಯಿಂಟ್ ಐದು ಒಂದು ಕೋಟಿ ರೂಪಾಯಿಯನ್ನ ಕ್ಷೇತ್ರದಿಂದ ಒದಗಿಸಲಾಗಿದೆ ಗ್ರಾಮ ಕಲ್ಯಾಣ ಯೋಜನೆಯಡಿಯಲ್ಲಿ ಹತ್ತು ಸಾವಿರದ ನಾನ್ನೂರ ಮೂವತ್ತೆಂಟು ಯೋಜನೆಗಳಿಗೆ ಎಪ್ಪತ್ತೇಳು ಪಾಯಿಂಟ್ ಐದು ಮೂರು ಕೋಟಿಯನ್ನು ಕ್ಷೇತ್ರದಿಂದ ಒದಗಿಸಲಾಗಿದೆ ಎಂಬತ್ತು ಸಾವಿರದ ಎಂಬತ್ತೆರಡು ನಿರ್ಗತಿಕ ಕುಟುಂಬಗಳಿಗೆ ನೂರ ಹದಿಮೂರು ಪಾಯಿಂಟ್ ಒಂಬತ್ತು ಒಂಬತ್ತು ಕೋಟಿ ಮಾಶಾಸನವನ್ನು ಕ್ಷೇತ್ರ ಒದಗಿಸಲಾಗಿದೆ ಮೂವತ್ತೆರಡು ಸಾವಿರದ ಏಳುನೂರ ಅರವತ್ತ ಮೂರು ವಿಕಲಚೇತನರಿಗೆ ಒಂಬತ್ತು ಸಾವಿರದ ಮೂವತ್ತೇಳು ಪಾಯಿಂಟ್ ಒಂಬತ್ತು ಪಾಯಿಂಟ್ ಮೂವತ್ತೇಳು ಕೋಟಿ ಮೊತ್ತದ ಸಲಕರಣೆಗಳನ್ನು ಒದಗಿಸಲಾಗಿದೆ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಲಕ್ಷಾಂತರ ಕುಟುಂಬಗಳಿಗೆ ಆರ್ಥಿಕ ಸ್ವಾವಲಂಬನೆ ಮಹಿಳಾ ಸಬಲೀಕರಣ ಸೇರಿದಂತೆ ಹಲವು ಕಾರ್ಯಕ್ರಮಗಳ ಕ್ಷೇತ್ರ ಪದ್ಧತಿ ಪ್ರಕಾರ ನಿರ್ವಹಿಸುತ್ತಿರುವ ಪೂಜ್ಯರಿಗೆ ದುಷ್ಟರ ಮಾಡುತ್ತಿರುವ ಈ ಅವಮಾನವನ್ನು ಸಹಿಸಲು ಸಾಧ್ಯವಿಲ್ಲ ಎಂಬುದನ್ನು ಸಮಾಜಕ್ಕೆ ನಾವು ಸಂದೇಶ ಕೊಡಬೇಕೆನ್ನುವಂಥ ಕಾರ್ಯಕ್ರಮದಲ್ಲಿ ಈ ಒಂದು ಜನಾಗ್ರಹ ಸಭೆಯನ್ನು ಮಾಡ್ತಾ ಇದ್ದೇವೆ ಈ ಜನಾಹ ಸಭೆಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಎಲ್ಲ ಹಿಂದೂ ಭಕ್ತ ಬಂಧುಗಳು ಬಂದು ಕಾರ್ಯಕ್ರಮವನ್ನು ಸಂಘಟ ಸಂಘಟನೆಗೊಳಿಸಿ ನಾವೆಲ್ಲ ಕ್ಷೇತ್ರದ ಪರವಾಗಿ ಮತ್ತು ಕಾಮಂದರ ಪರವಾಗಿ ಇದ್ದೇವೆ ಎನ್ನುವಂಥ ಶಕ್ತಿಯನ್ನು ತೋರಿಸುವುದಕ್ಕಾಗಿ ಒಂದು ಜನಾಗ್ರಹ ಸಭೆಯನ್ನು ಮಾಡ್ತಾ ಇದ್ದೇವೆ ಎಲ್ಲರೂ ಬಂದು ಕಾರ್ಯಕ್ರಮವನ್ನು ತಂದಗಾಡಿಸಿಕೊಡ್ಬೇಕು ಅಂತ ವಿನಂತಿಯನ್ನು ಮಾಡ್ತೇವೆ